Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಒಂದಷ್ಟು ಒಂದಿಷ್ಟು ಬಟ್ಟೆಗಳನ್ನ ತಂದಿದ್ದೀನಿ, ಮತ್ತು ಟಾಪ್ಸ್ಗಳಿದೆ. ಈ ಕಡೆ ಈ ಕಡೆ ಟಾಪ್ಸ್ಗಳಿದೆ ಅಲ್ವಾ, ಇದೆಲ್ಲದನ್ನು ನಾನು ನಿಮ್ಮ ಜೊತೆ ತೋರಿಸ್ತಾ ಇದ್ದೀನಿ ಇವತ್ತು ವಿಡಿಯೋದಲ್ಲಿ. ಹಾಗಾಗಿ ಇದು ಬಂದು ಸ್ಯಾರಿ, ಇದನ್ನು ಕೂಡ ತೋರಿಸ್ತೀನಿ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ಬ್ಲಾಗ್ನ ಈಗ ಸ್ಟಾರ್ಟ್ ಮಾಡೋಣ. ನಾನು ಕೆಲವೊಂದಷ್ಟು ಟಾಪ್ಗಳನ್ನ ಬರೀ three hundred rupees, three twenty five ಕೊಟ್ಟಿದ್ದೀನಿ ನಾನು. ತ್ರೀ ಹಂಡ್ರೆಡ್ ರುಪೀಸ್ಗೆ ಬರುತ್ತೆ. ಅವರು ತುಂಬ ಚೆನ್ನಾಗಿ ಕೊಡ್ತಾರೆ ಅಂಗಡಿಯವರು. ನಾನು ತೊಗೊಂಡಿದ್ದು ಒಂದು ಲೋಕಲ್ ಅಂಗಡೀಲಿ. ತೋರಿಸಿದ್ ನೋಡಿ, ಎಂಬ್ರಾಯ್ಡ್ರಿ ವರ್ಕ್. ನನ್ನ ಸೈಜ್ ತೊಗೊಂಡಿರೋದು ನಾನು ತ್ರೀ ಎಕ್ಸ್ ಎಲ್. ನನ್ನ ಸೈಜ್ ಬಂದು ಕಾಣಿಸ್ತಿದೆ ಅನಿಸುತ್ತೆ, ತ್ರೀ ಎಕ್ಸ್ ಎಲ್. ತೋಳು ಬಂದ್ಬಿಟ್ಟು ತ್ರೀ ಬೈ ಫೋರ್ ಇದೆ. ಲೆಂತ್ ನೋಡಿ ತುಂಬಾ ಚೆನ್ನಾಗಿದೆ. ಕೆಳಗಡೆ ಎಲ್ಲ ಎಂಬ್ರಾಯ್ಡ್ರಿ ವರ್ಕ್ ಆ ಥರ ತುಂಬ ಚೆನ್ನಾಗಿದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಇದೊಂದು ಟಾಪು. ಮತ್ತು ಇನ್ನೊಂದು ಬಂದು ಪರ್ಪಲ್, ನನ್ನ ಫೇವ್ರೆಟ್ ಕಲರ್ ಇದು ಪರ್ಪಲ್ಲು. ತುಂಬಾ ಚೆನ್ನಾಗಿದೆ, ಕ್ಯೂಟಾಗಿದ್ದಾವೆ. ಹಾಕೊಂಡ್ರಂತೂ ತುಂಬ ಬಟ್ಟೆ ಮಾತ್ರ ಒಂಥರ ಸಖತ್ ಚೆನ್ನಾಗಿದೆ, ಸಿಲ್ಕಿ ಥರ ಚೆನ್ನಾಗಿದೆ. ಹಾಕೊಂಡಿದ್ದೀವಿ ಅಂತಲೇ ಅನ್ಸಲ್ಲ. ಇದಕ್ಕೂ ಕೂಡ ಅಷ್ಟೇ ಕೆಳಗಡೆ ಎಲ್ಲಾನು ಡಿಸೈನ್ ಇದೆ, ನೋಡ್ತಿರ್ಬೋದು. ಟಾಪ್ ನನಗೇನೆ ಮೊಣಕಾಲಿಂದ ನೀಯಿಂದ ಕೆಳಗಿರುತ್ತೆ. ಇನ್ನು ಈ ಮತ್ತು ಇದು ಮೀಡಿಯಮ್ ಸೈಜ್ ಅವರು, ಎಕ್ಸ್ ಎಲ್ ಅವರು, ಎಸ್ ಎಮ್ ಅವ್ರಿಗೆ ಅವ್ರಿಗೆಲ್ಲ ನೀನು ಇಂಥ ಚೆನ್ನಾಗಿರೋ ಬಟ್ಟೆ ಸಿಗಲ್ಲ ಹೇಳಿ. ನಮಗೆ ಇಷ್ಟಕ್ಕೆ ನೋಡಿ, ನನಗೆ ಫುಲ್ ಸ್ಲೀವ್ಸ್ ಥರ ಅಂದರೆ ಹಾಕ್ಕೊಂಡ್ರೆ ಇಷ್ಟಕ್ಕೆ ಬರುತ್ತೆ ಮೊಣಕೈಯಿಂದ ಕೆಳಗೆ. ಇದು ಕೂಡ ತ್ರೀ ಬೈ ಫೋರೇ. ತೋಳು ಬಂದು ಬ್ಯಾಕ್ ಮಾತ್ರ ಪ್ಲೈನ್ ಇದೆ. ಇದು ಫ್ರಂಟ್ ಬಂದು ಫ್ಲವರ್ಸ್, ಚಿಕ್ಕ ಚಿಕ್ಕ ಫ್ಲವರ್ಸ್ ಇದೆ ನೋಡಿ. ತುಂಬ ಚೆನ್ನಾಗಿದೆ ಇದು ಟಾಪು. ಇದಂತೂ ನನಗೆ ತುಂಬ ಇಷ್ಟ ಆಯಿತು. ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಇದರಲ್ಲಿ ಕಮೆಂಟ್ ಮಾಡಿ. ಈಗ ಎರಡು ಟಾಪ್ ಆಯ್ತು, ಎರಡು ಟಾಪ್ ಆಯ್ತಲ್ವಾ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಮತ್ತೆ ಇದು ಬಂದು ಈಗ ಹಾಕೊಂಡಿರೋ ಕಲರೇ ಇದೆ, ಒಂಥರ ಪಿಂಕ್ ಕಲರ್. ಇದು ಸಾವಂತಿಗೆ ಹೂವು ಥರ ಇದೆ, ಕೆಳಗಡೆ ಎಲ್ಲ ಫ್ಲವರ್ಸು ತುಂಬಾನೇ ಚೆನ್ನಾಗಿದ್ದಾವೆ ಬಟ್ಟೆಗಳೆಲ್ಲನೂ ನೋಡಿ. ಕೆಳಗಡೆನೂ ಕೂಡ ಎಂಬ್ರಾಯ್ಡ್ರಿ ವರ್ಕ್ ಎಲ್ಲ, ಪ್ರತಿಯೊಂದು ಎಂಬ್ರಾಯ್ಡ್ರಿ ವರ್ಕ್ಗಳೇ ಕಾಣಿಸ್ತಿದೆ ಅನ್ಸುತ್ತೆ. ಎಂಬ್ರಾಯ್ಡ್ರಿ ವರ್ಕ್ ಅದು ಗೋಲ್ಡ್ ಮತ್ತು ವೈಟ್ ಬಂದಿದೆ. ಇದಕ್ಕೆ ವೈಟ್ ಕಲರ್ ಪ್ಯಾಂಟ್ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ಬ್ಯಾಕು ಫುಲ್ ಕಾ ಇದು ಪ್ಲೈನ್, ಮತ್ತು ಸ್ಲೀವ್ಸ್ ಕೂಡ ಅಷ್ಟೇ ತ್ರೀ ಬೈ ಫೋರ್ ಇದೆ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗಿದ್ದಾವೆ. ಇವಾಗ ತ್ರೀ ಆಯಿತು. ಇದು ಇನ್ನೊಂದು ಟಾಪ್, ಇದೊಂಥರ ಗ್ರೇ ಕಲರ್, ಇದು ಕೂಡ ಎಂಬ್ರಾಯ್ಡ್ರಿ ವರ್ಕ್ ನೋಡ್ತಿರ್ಬೋದು. ತುಂಬ ಚೆನ್ನಾಗಿದೆ ಎಂಬ್ರಾಯ್ಡ್ರಿ ವರ್ಕು ಕಾಣಿಸ್ತಿದೆ ಅನ್ಸುತ್ತೆ. ಡಿಸೈನ್ ನನ್ಗೆ ಈ ಥರ ಈ ಥರ ಡಿಸೈನ್ ಅಂದರೆ ನಂಗೆ ತುಂಬ ಇಷ್ಟ. ಅಂದರೆ ಇದು ಏನಪ್ಪ ಅದೆಲ್ಲ ಶೈನಿ ಥರ ಬರುತ್ತಲ್ಲ, ಅದು ನಂಗೆ ಇಷ್ಟನೇ ಆಗಲ್ಲ. ಯಾಕೆಂದರೆ ಕೈ ಅದು ಡ್ಯಾಮೇಜ್ ಮಾಡುತ್ತೆ ಕೈಯೆಲ್ಲನೂ, ಮತ್ತು ಬಟ್ಟೆ ಸೆಕೆ ಟೈಮಲ್ಲಂತೂ ಹಾಕೊಳಕ್ಕಾಗಲ್ಲ. ಬಟ್ ಇದು ಕಂಫರ್ಟಬಲ್ ಆಗಿರುತ್ತೆ. ತ್ರೀ ಬೈ ಫೋರು ಇದು ಕೂಡ ನಾನು ತೋಳು, ಬ್ಯಾಕ್ ಬಂದು ಫುಲ್ಲು ಪ್ಲೈನು. ಇದು ಕೂಡ ಅಷ್ಟೇ ಕೆಳಗಡೆ ಎಂಬ್ರಾಯ್ಡ್ರಿ ವರ್ಕ್ ಇದೆ, ನೋಡ್ತಿರ್ಬೋದು. ಎಂಬ್ರಾಯ್ಡ್ರಿ ವರ್ಕ್ ಎಷ್ಟು ಚೆನ್ನಾಗಿದೆ ಅಂದರೆ ಹಾಕ್ಕೋಬೇಕು ಅಂತ ಖುಷಿ ಆಗತ್ತೆ, ಅಷ್ಟು ಚೆನ್ನಾಗಿದ್ದಾವೆ ಟಾಪ್ಗಳೆಲ್ಲ. ಇದು ನಾಲ್ಕನೇದಾಯ್ತು. ಈಗ ಐದನೇ ಟಾಪ್ ತೋರಿಸ್ತಾ ಇದ್ದೀನಿ. ಇದು ಬಂದು ಮೆಂತ್ಯ ಕಲರ್ ಥರ, ಉಯ್ ಮೆಂತ್ಯ ಕಲರ್ ಥರ ಒಂಥರ ಕ್ಯೂಟ್ ಕಲರ್ ಅನ್ನಿಸ್ತು ನನಗಿದು. ನನಗೆ ಇದು ಆ್ಯಕ್ಚುಲಿ ಇಷ್ಟಪಟ್ಟಿದ್ದ. ಹಾಂ, ಇನ್ನೊಂದು ಇನ್ನೊಂದು ಟಾಪು ಅದು ಹೇಳ್ತೀನಿ. ಇದು ಬಂದು ನೋಡಿ ಎಷ್ಟು ಕ್ಯೂಟಾಗಿದೆ, ಎಷ್ಟು ಚೆನ್ನಾಗಿದೆ ಟಾಪ್ಗಳ. ಮತ್ತು ಇದು ಅಷ್ಟೇ ತ್ರೀ ಬೈ ಫೋರು. ಬಟ್ಟೆ ಮಾತ್ರ ಅಲ್ಟಿಮೇಟ್ ಆಗಿದೆ, ನೋಡ್ತಿರ್ಬೋದು. ಇದು ಸ್ವಲ್ಪ ಶೈನಿ ಥರ ಇದೆ, ಅದ್ರ ಮೇಲ್ಗಡೆ ಮಾತ್ರ, ಕೆಳಗಡೆ ಕೂಡ ಸ್ವಲ್ಪ ವರ್ಕ್ ಇದೆ ಡಿಸೈನ. ಅಲ್ಲಲ್ಲಲ್ಲೇ ಚಿಕ್ಕ ಚಿಕ್ಕ ಫ್ಲವರ್ಸ್ ಇದೆ, ಕಾಣಿಸ್ತಿದೆ ಅನ್ಸುತ್ತೆ, ಚಿಕ್ಕ ಚಿಕ್ಕ ಫ್ಲವರ್ಸು. ಟಾಪ್ ಕೆಳಗಡೆ ಈ ಥರ ಎಂಬ್ರಾಯ್ಡ್ರಿ ಎಂಬ್ರಾಯ್ಡ್ರಿ ಮತ್ತು ವರ್ಕ್ ಡಿಸೈನ್ ಇದೆ, ನೋಡ್ತಿರ್ಬೋದು. ಯಾವ ಕಲರ್ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದೆ. ನೆಕ್ಸ್ಟ್ ಬಂದು ಪಿಂಕ್, ಪಿಂಕು ರೆಡ್ ಪಿಂಕ್.
ಇದು ಬಂದು ಇದನ್ನ ಕೊನೆಯದಾಗಿ ಸೆಲೆಕ್ಟ್ ಮಾಡಿದಂಥ ಕಲರ್ ಇದು. ನನಗೆ ಇದು ತಗೊಂಡ್ಲ ಇನ್ನೊಂದು ಸ್ಕೈ ಬ್ಲೂ ಇತ್ತು. ಸ್ಕೈ ಬ್ಲೂ ಅಲ್ಲಿ ನನಗೆ ಇಷ್ಟ ಆಗಿದೆ, ಯಾಕೆಂದರೆ ನಮ್ಮದು ಶ ಇದು ನಮ್ಮ ಮನೆಯವ್ರದಕ್ಕೆ ಮ್ಯಾಚ್ ಮಾಡುವುದು ತಗೊಳ್ಳೋಣ ಅಂತ ನಾನು ಅಂದ್ಕೊಂಡೆ. ಬಟ್ ತುಂಬ ಚೆನ್ನಾಗಿತ್ತು. ನನಗೆ ಕೊನೆಯದಾಗಿ ನಮ್ಮ ಅಪ್ಪ ಇದರಲ್ಲಿ ತಗೊಳಮ್ಮ ಅಂತ ಹೇಳಿದ್ರು. ನಮ್ಮ ಅಪ್ಪ ಬಂದಿದ್ರು, ಆಯಿತಾ. ಇದನ್ನು ನಾನು ತೊಗೊಳಕ್ಕೆ ಹೋದಾಗ ನನಗೆ ಯಾರಾದರೂ ಒಬ್ರು ದೊಡ್ಡವ್ರು ಇರಬೇಕು, ಹಾಗಾಗಿ ನಾನು ಒಬ್ಬಳೇ ಪರ್ಚೇಸ್ ಅಂತೂ ಮಾಡೋಕ್ಕೋಗಲ್ಲ. ಹಾಗಾಗಿ ನಮ್ಮಪ್ಪ ಬಂದಿದ್ರು. ಆ ಕೊನೆಯದಾಗಿ ನಮ್ಮಪ್ಪ ಒಪ್ಪಿದಂಥ ಡ್ರೆಸ್ ಇದು. ಕಲರ್ ಹೇಗಿದೆ ಅಂತ ನೋಡಿ, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ನನಗೆ. ಬಟ್ ನಾನು ಇಷ್ಟು ಚೆನ್ನಾಗಿ ಕಾಣುತ್ತೆ ಅಂತ ನಿಜವಾಗ್ಲೂ ಅಂದ್ಕೊಂಡಿರ್ಲಿಲ್ಲ ಗೈಸ್. ಸಖತ್ತಾಗಿದೆ. ಇದು ಕೂಡ ಅಷ್ಟೇ ಎಂಬ್ರಾಯ್ಡ್ರಿ ವರ್ಕ್ ಥರ ಇದೆ, ಕಾಣಿಸ್ತಿದೆ ಅನ್ಸುತ್ತೆ. ಬಟ್ಟೆ ಅಂತೂ ತುಂಬಾ ಚೆನ್ನಾಗಿದೆ. ಇಲ್ಲಿ ಆ್ಯಕ್ಚುಲಿ ಇದು ಫೈವ್ ಎಕ್ಸೆಲ್ ಇದೆ. ನನಗೆ ನಿಮ್ಗೆ ಯಾವ ಸೈಜ್ ಬೇಕು ನೋಡ್ಬೋದು. ನನಗೆ ತ್ರೀ ಎಕ್ಸೆಲ್ ಸಾಕು. ಹಾಗಾಗಿ ಇದನ್ನು ಸೈಜ್ನ ನಾವು ಇಟ್ಕೋಬೋದು ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ಅಂತ. ಇಲ್ಲಿ ಕೆಳಗಡೆನೂ ಅಷ್ಟೇ ತುಂಬಾ, ಅಂದರೆ ಇದನ್ನೇ ಆ್ಯಕ್ಚುಲಿ ಬೇರೆ ಅಂಗಡಿಯಲ್ಲಿ ನಾವೆಲ್ಲಾದರೂ ಹೋಗಿ ತೊಗೋತೀವಿ ಅಂದರೆ ಒಂದು ಟಾಪು ಇದನ್ನ ಏನೇ ಇಲ್ಲ ಅಂದರೂ ತೌಸಂಡ್ ಏಯ್ಟ್ ಹಂಡ್ರೆಡ್ ಆಗಿರ್ತಾರೆ, ನೈನ್ ಹಂಡ್ರೆಡ್ ಅಂತ. ಕ್ವಾಲಿಟಿ ಮಾತ್ರ ಸಖತ್ತಿದೆ, ತುಂಬಾ ಚೆನ್ನಾಗಿದೆ ಬಟ್ಟೆ. ಹೇಳಬೇಕು ಅಂದರೆ ಇದು ಕೂಡ ಅಷ್ಟೇ ತ್ರೀ ಬೈ ಫೋರು. ಇದಕ್ಕೆ ನಾನು ವೈಟ್ ಪ್ಯಾಂಟ್ ಹಾಕ್ಕೊಳ್ಳೋಣ, ಎಲ್ಲೋ ಹಾಕ್ಕೋಬೋದು, ಹಾಗೆ ವೈಟ್ ಪ್ಯಾಂಟ್ ಹಾಕ್ಕೋಬೋದು ಇದಕ್ಕೆ. ಇಲ್ಲಿ ಬ್ಯಾಕ್ ಬಂದು ಪ್ಲೈನ್ ಇದೆ, ಫುಲ್ ಪ್ಲೈನ್. ಇದು ಬಂದು ಪಿಂಕ್, ವೈಟ್ ಮತ್ತು ಯೆಲ್ಲೋ ಕಲರ್ ಮ್ಯಾಚ್ ಮಾಡ್ಕೋಬೋದು. ಇದಕ್ಕೆ ಮೆರೂನ್ ಕಲರ್ ಪ್ಯಾಂಟ್ ಹಾಕೋಬೋದು. ಮೆರೂನ್, ರೆಡ್ಡು, ಮೆರೂನು, ಪಿಂಕ್ ಇದು ಮ್ಯಾಚ್ ಆಗುತ್ತೆ ಇಷ್ಟು ಕಲರ್ಗೆ. ಗೋಲ್ಡ್ ಹಾಕೋದ್ರೆ ಚೆನ್ನಾಗಿರಲ್ಲ. ಇದಕ್ಕೆ ಬಂದು ಗ್ರೀನ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಮತ್ತು ಗ್ರೀನು ಮತ್ತು ಆರೆಂಜ್, ಗ್ರೀನು ಮತ್ತು ಆರೆಂಜ್ ಹಾಕೊಂಡ್ರೆ ಈ ಡ್ರೆಸ್ಸು ಚೆನ್ನಾಗಿ ಕಾಣುತ್ತೆ. ಇದಕ್ಕೆ ಪ್ಯಾಂಟ್ ಮತ್ತು ಇದಕ್ಕೆ ವೈಟ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನನಗಂತೂ ತುಂಬ ಇಷ್ಟ ಆಗಿದ್ದು ಅಂದರೆ ಈ ಟಾಪು ಮತ್ತು ಪಿಂಕ್ ಎಲ್ಲ ಇಷ್ಟ ಆಯಿತು. ಎಲ್ಲದರಲ್ಲೂ ಅಂದರೆ ಇದು ಇಷ್ಟ ಆಯಿತು ನನಗೆ, ಯಾಕೆಂದರೆ ಫ್ಲವರ್ಸ್ ಅಂತೂ ತುಂಬ ಇಷ್ಟ ಆಯ್ತು ಅದು. ಇದಕ್ಕೆ ನಾನು ವೈಟ್ ಪ್ಯಾಂಟ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಬಂದು ಇದಕ್ಕೆ ವೈಟ್ ತೊಗೊಂಡ್ರೆ ಚೆನ್ನಾಗಿ ಕಾಣುತ್ತೆ, ಯಾಕೆಂದರೆ ಇದೊಂಥರ ಸ್ವಲ್ಪ ವೈನ್ ಅಂದರೆ ಏನಂತಾರೆ ಅದಕ್ಕೆ, ಪರ್ಪಲ್ ಇದೆಯಲ್ಲ, ಅದಕ್ಕೆ ವೈಟ್ ತುಂಬ ಎದ್ದು ಕಾಣುತ್ತೆ. ಹಾಗಾಗಿ ವೈಟ್ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಇದಕ್ಕೂ ಅಷ್ಟೇ ಗ್ರೀನ್ ಆದರೂ ಓಕೆ, ರೆಡ್ ಆದರೂ ಓಕೆ. ನಿಮಗೆ ಇಷ್ಟರಲ್ಲಿ ಯಾವ ಡ್ರೆಸ್ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಬಾಕ್ಸ್ ಕಮೆಂಟ್ ಮಾಡಿ ಗೈಸ್. ಇಷ್ಟು ಬಂದು ನಾನು ಡ್ರೆಸ್ಗಳು ಎಷ್ಟು ಕಲರ್ಫುಲ್ ಆಗಿದೆ ನೋಡಿ, ತುಂಬಾ ಚೆನ್ನಾಗಿದ್ದಾವೆ ಬಟ್ಟೆಗಳಂತೂ.
ನೋಡ್ತಿರ್ಬೋದು ಇಷ್ಟು ಕಲರ್ಸ್. ಆ ಒಂದೇ ಕಲರ್ ಹಾಕೊಳ್ಳೋದಕ್ಕಿಂತ ಈ ಥರ ಕಲರ್ಸ್ ಕಲರ್ಸ್ ಎಲ್ಲ ಟ್ರೈ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಎಲ್ಲ ಕಲರು ಸೂಪರ್ ಇದೆ. ಕೊನೆಯದಾಗಿ ಸೀರೆ ತೋರಿಸ್ತಾ ಇದ್ದೀನಿ. ಇದು ಬಂದು ಕಾಂಚೀವರಂ ಸೀರೆ. ಹಿಂಗೆ ತೋರಿಸ್ತೀನಿ. ಹಾಂ, ಇದು ನೋಡಿ, ಇದು ಕಾಂಚೀವರಂ ಸೀರೆ ಅಂತ ಕೊಟ್ಟರು. ಬಟ್ ಸೀರೆ ಮಾತ್ರ ಎಷ್ಟು ಸಾಫ್ಟ್ ಇದೆ ಅಂದರೆ ಗೈಸ್, ತುಂಬಾ ಸಾಫ್ಟ್ ಇದೆ. ಬಟ್ ಇದು ವರ್ಕ್ ಅಂತ ಇದು ನೋಡ್ಬೋದು ಈ ಕಡೆ. ಇಲ್ಲಿ ಮಧ್ಯೆ ಮಧ್ಯೆ ಗೋಲ್ಡ್ ವರ್ಕ್ ಬಂದಿದೆ. ಅಮೇಝಿಂಗ್ ಆಗಿದೆ ಸೀರೆ ಮಾತ್ರ. ನಂಗಂತೂ ತುಂಬ ಇಷ್ಟ ಆಯಿತು. ಬಿಚ್ಚಿ ತೋರಿಸ್ತೀನಿ. ಮತ್ತೆ ಬ್ಲೌಸ್ ಎಲ್ಲ ಸ್ಟಿಚ್ ಸ್ಟಿಚ್ ಮಾಡಿಸಿಲ್ಲ ನಾನು. ಇದು ಬಂದು ಸೆರಗು, ಸೆರಗಿದು ಈ ಕಡೆ ಇದು ಸೆರಗು ಬರುತ್ತೆ ಈ ಕಡೆ. ಇದೆಲ್ಲ ಎಲ್ಲಿ ಬರುತ್ತೆ ಅಂದರೆ ನಾವು ನೆರಿಗೆ ಹಾಕೋತೀವಲ್ವಾ, ಮಧ್ಯ ಮಧ್ಯ ನೆರಿಗೆ ಹಾಕೋ ಹತ್ರ ಈ ಥರ ಚಿಕ್ಕ ಚಿಕ್ಕ ಡಿಸೈನ್ ಕಾಣಿಸ್ತಿದೆ ಅನ್ಸುತ್ತೆ, ಲೈನ್ಸ್ ಥರ ಬಂದಿದೆ. ನನ್ನ ಹತ್ರ ಈ ಕಲರ್ ಇರಲಿಲ್ಲ. ನಾನು ಯಾಕೆ ಈ ಕಲರ್ ತೊಗೊಂಡೆ ಅಂದರೆ ಈ ಕಲರ್ ಇರಲಿಲ್ಲ ನನ್ನ ಹತ್ರ. ನೋಡ್ತಿರ್ಬೋದು, ತುಂಬಾ ಚೆನ್ನಾಗಿದೆ. ಪರ್ಪಲ್ ಅಂಡ್ ಪರ್ಪಲ್ ಮತ್ತು ಆರೆಂಜ್ ಎಷ್ಟು ಚೆನ್ನಾಗಿದೆ ಕಲರ್ ಅಂದರೆ ತುಂಬ ಇಷ್ಟ ಆಯಿತು. ಬ್ಲೌಸ್ ಬಂದು ಈ ಥರ ಇದೆ. ಬ್ಲೌಸ್ ಈ ಥರ ಬ್ಲೂ ಒಂಥರ ಇದು ಬ್ಲೂ ಕಲರ್ ಬಂದಿದೆ. ಇದಕ್ಕೆ ವರ್ಕ್ ಎಲ್ಲ ಮಾಡಿ ಡಿಸೈನ್ ಇಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವತ್ತಾಗುತ್ತೆ ಅಂತ ಗೊತ್ತಿಲ್ಲ, ಹಾಕಬೇಕು ಅಂದರೆ ಸದ್ಯಕ್ಕೆ ಒಂದು ಸಲ ನನ್ನ ಸೀರೆ ಬಂದು. ಆದರೆ ಇದೇ ಥರನೇ ಇನ್ನೊಂದು ಸೀರೆ ಇದೆ ಗೈಸ್, ಅದು ಹೇಳ್ತೀನಿ ತಂದಾಗ. ನೋಡ್ತಿರ್ಬೋದು, ತುಂಬಾ ಸಾಫ್ಟ್ ಇದೆ. ಸಿಲ್ಕಿ ಸ್ಯಾರಿ, ಬಾರ್ಡ್ರ್ ಸ್ಯಾರಿ ಅಂತ ನಮಗೆ ಹಿಂಸೆ ಆಗಲ್ಲ ಈ ಸ್ಯಾರಿ ಬಂದು. ನನಗೆ ತುಂಬಾ ಇಷ್ಟ ಆಯ್ತಿದು ಸೀರೆ. ಎಷ್ಟು ಸಿಲ್ಕಿಯಾಗಿ ತುಂಬ ಕ್ಯೂಟಾಗಿ ಕಾಣುತ್ತೆ. ನನಗೆ ನನ್ನ ಹತ್ರ ಈ ಕಲರ್ ಇರಲಿಲ್ಲ, ಹಾಗಾಗಿ ನಾನು ಈ ಕಲರ್ನ ತೊಗೊಂಡಿದ್ದೀನಿ. ಇದು ಬಂದು ಇದರ ರೇಟ್ ಬಂದು ನಾನು ತೌಸಂಡ್ ಟೂ ಹಂಡ್ರೆಡ್ ಏನೋ ಕೊಟ್ವಿ ಅಷ್ಟೇ ಈ ಸ್ಯಾರಿಗೆ. ಇದು ಕಾಂಚೀವರಂ ಸೀರೆ ಅಂತ ಅವ್ರು ನಮಗೆ ಕೊಟ್ಟಿದ್ದು. ತುಂಬಾ ಚೆನ್ನಾಗಿದೆ. ನಾನು ಓದ್ ಬ್ಲಾಗಲ್ಲಿ ಹೇಳಿದ್ದೀನಿ ಅವ್ರ ಅಂಗಡಿ ನೇಮು ಎಲ್ಲನೂ. ಆದರೆ ಇದು ಪ್ರಮೋಷನ್ ವಿಡಿಯೋ ಅಂತ ಅನ್ಕೋಬೇಡಿ. ನನಗೆ ಆ ಅಂಗಡಿಯಲ್ಲಿ ತುಂಬ ಚೆನ್ನಾಗಿ ಸೀರೆ ಕೊಡ್ತಾರೆ. ಅಲ್ಲಿ ನೀವು ಬೇಕು ಅಂದರೆ ಅಲ್ಲಿ ಕಾಂಟ್ಯಾಕ್ಟ್ ಅಂದರೆ ಅಲ್ಲಿ ಹೋಗಿ ಅಂಗಡಿಗೆ, ತುಂಬ ಕ್ವಾಲಿಟಿ ಚೆನ್ನಾಗಿರುತ್ತೆ. ರೇಟ್ ಮಾತ್ರ ಸ್ವಲ್ಪ ಜಾಸ್ತಿ ಅನ್ನಿಸ್ಬೋದು, ತೌಸಂಡ್ ಎಲ್ಲ ಕೊಡ್ಬೋದು ಇದಕ್ಕೇನು. ಇದು ತುಂಬ ಚೆನ್ನಾಗಿದೆ ಬಟ್ಟೆ, ಇದಕ್ಕೆ ಕೊಡ್ಬೋದು. ಹಾಗಾಗಿ ನೀವು ಅಂಗಡಿ ಇದು ಕೊಟ್ಟಿದ್ದೀನಲ್ಲ, ಅಲ್ಲಿ ಹೋಗಿ ನೀವು ತೊಗೋಬೋದು. ನಮ್ಮದು ಶಿರಾ ಕಡೆ ಅವರಾದರೆ ತೊಗೋಬೋದು, ಅಲ್ಲಿ ಅವರಿಗೆ ಈಸಿ ಆಗುತ್ತೆ ಅಂತ ನಾನೊಂದು ಅಡ್ರೆಸ್ ಹೇಳಿರೋದು. ಹಾಗಾಗಿ ಹಿಂಗೆ ಮಡ್ಚಿಟ್ಬಿಡ್ತೀನಿ, ಯಾಕೆಂದರೆ ಹೊಸ ಸೀರೆ ಇನ್ನೂ ಉಟ್ಕೊಂಡು ಇಲ್ಲ.
ಮತ್ತೆ ಹಾಳು ಮಾಡಿದ್ರೆ ನಮ್ಮ ಅಮ್ಮನ ಹತ್ರ ಬೈಸ್ಕೊಂಡ್ಬಿಡ್ತೀನಿ ನಾನು ಅಷ್ಟೆ. ನಮ್ಮಮ್ಮ ಅರ್ಧ ನನಗೆ ಬ ಸೀರೆಗಳಲ್ಲಿ ಅರ್ಧ ಅವರೇ ಅರ್ಧ ಕೊಡಿಸಿರ್ತಾರೆ. ಹಾಗಾಗಿ ನಾನು ಸೀರೆಗಳನ್ನ ಜಾಸ್ತಿ ಹಾಳು ಮಾಡಲ್ಲ. ಸೀರೆ ಕ್ರೇಜ್ ಅಂದರೆ ಸಖತ್ ಇಷ್ಟ ನನಗೆ. ಸೀರೆ ಅಂದರೆ ತುಂಬಾ ಇಷ್ಟ, ಹಾಗಾಗಿ ಸೀರೆ ತೊಗೊಂಡಿರೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಹೇಗೆ ಕಾಣ್ತಿದೆ ಈ ಸೀರೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ಗೈಸ್. ಇಷ್ಟು ನನ್ನ ಸೀರೆ ಮತ್ತು ಡ್ರೆಸ್ ಕಲೆಕ್ಷನ್ ಆಯಿತು. ಡ್ರೆಸ್ ನೆಕ್ ಒನ್ ಟೈ ಇನ್ನೊಂದು ಟೈಮ್ ಹೇಳ್ಬಿಡ್ತೀನಿ. ಅದರ ರೇಟ್ ಬಂದು ತ್ರೀ ಟ್ವೆಂಟಿ ಫೈವ್. ಅಷ್ಟಕ್ಕೆ ಯಾರೂ ನಿಜವಾಗ್ಲೂ ಕೊಡೋದಿಲ್ಲ ಅಂದರೆ ಬಟ್ಟೆಗಳನ್ನ. ತುಂಬ ಕಡಿಮೆ ರೇಟ್ಗೆ ಸಿಕ್ತು ಅನ್ನಿಸ್ತು. ನಾನು ಅದಕ್ಕೆ ಅಷ್ಟೊಂದು ಬಾಚ್ಕೊಂಡ್ ಬಂದ್ಬಿಟ್ಟೆ. ಇಷ್ಟು ರೇಟಿಗೆ ಯಾರು ಕೊಡ್ತಾರೆ ಅಷ್ಟು ಅಂದರೆ ದೊಡ್ಡ ಸೈಜು ಕೂಡ ದೊಡ್ಡದಿದೆ ಅಲ್ವಾ, ಹಾಗಾಗಿ ನಾನು ತಗೊಂಡೆ. ಇವತ್ತಿನ ಬ್ಲಾಗ್ ಇಷ್ಟ ಆಗಿರುತ್ತೆ ಗೈಸ್. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ಕಲ್ಲಾದರೆ ಫಾಲೋ ಮಾಡಿ, ಸಬ್ ಯೂಟ್ಯೂಬಲ್ಲಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಗೈಸ್. Take care, bye.